ಬಜ್ಜಿ ಬೋಂಡ ಮಾಡ್ತಾ ಇರ್ತಾರೆ ರಾಜು ಅವರು. ಸೊ ಇವ್ರಿಗೂ ಒಂದು ಥಾಟ್ಸ್ ಬರುತ್ತೆ, ನಾನೊಂದು ಸ್ವಂತ ಅಂಗಡಿ ಮಾಡಬೇಕು ಅಂಥೇಳಿ ರಾಜು ಅವರು ಒಂದು ಡಿಸೈಡ್ ಮಾಡ್ತಾರೆ. ಎಲ್ಲಿ ಮಾಡೋದು? ಸೊ ಅದಕ್ಕಿಂತ ಎಲ್ಲಿ ಮಾಡೋದು ಅನ್ನೋಕ್ಕಿಂತ ಮುಂಚಿತವಾಗಿ ರಾಜು ಅವರು ಪ್ರತಿ ದಿವಸ ರೇಷನ್ ತರಕ್ಕೆ ಒಂದು ಅಂಗಡಿಗೆ ಹೋಗ್ತಾ ಇರ್ತಾರೆ. ರೇಷನ್ ತರಕ್ಕೆ ಹೋಗುವಂಥ ಅಂಗಡಿಯಲ್ಲಿ ಶ್ರೀ ಸ್ವಾಮಿ ಸಮರ್ಥರದ್ದು ಒಂದು ಫೋಟೋ ಇರುತ್ತೆ. ಪ್ರತಿ ದಿವಸನೂ ಕೂಡ ಆ ಫೋಟೋನ ಗಮನಿಸ್ತಾ ಇರ್ತಾರೆ. ಒಂದು ದಿವಸನೂ ಕೇಳಿರಲ್ಲ. ಯಾವಾಗ ಒಂದು ಅಂಗಡಿ ಮಾಡಬೇಕು ಅನ್ನೋ ಥಾಟ್ಸ್ ಬರುತ್ತೋ, ಯಾವ ಅಂಗಡಿಯಲ್ಲಿ ಇವರು ಒಂದು ಐಟಮ್ಸ್ ತರಕ್ಕೆ ಹೋಗ್ತಾ ಇರ್ತಾರೋ ಮೊದಲಿನ ಅಂಗಡಿಯಲ್ಲಿ, ಅವ್ರು ಕೇಳ್ತಾರೆ, ಇದು ಯಾವ ದೇವರ ಫೋಟೋ? ಆವಾಗ ಅವರು ಓನರ್ ಹೇಳ್ತಾರೆ, ಇಲ್ಲಪ್ಪ ಇದು ದತ್ತಾತ್ರೇಯ ಅವತಾರಿ ಶ್ರೀ ಸ್ವಾಮಿ ಸಮರ್ಥರದ್ದು ಒಂದು ಫೋಟೋ ಅಂತ ಹೇಳ್ತಾರೆ. ಇವ್ರೇನು ಮಾಡ್ತಾರೆ, ಶ್ರೀ ಸ್ವಾಮಿ ಸಮರ್ಥರು ಅಂಥೇಳಿ ಒಂದು ಪೇಪರಲ್ಲಿ ಬರ್ಕೊತಾರೆ. ಸುಮಾರು ವೀಡಿಯೋಸ್ಗಳನ್ನು ನೋಡ್ಕೊಂಡು ಹೋಗ್ತಾರೆ. ಮರಾಠಿ ಬರೋ ಕಾರಣದಿಂದ ಸೊ ಮರಾಠಿಯಲ್ಲಿ ಇರ್ತಕ್ಕಂಥ ಸುಮಾರು ವೀಡಿಯೋಗಳನ್ನು ನೋಡಿ ಇವರು ಎಕ್ಸ್ಪ್ರೆಸ್ ಆಗ್ತಾರೆ ಅದ್ರ ಮೇಲೆ, ಇಲ್ಲಪ್ಪ ಏನೋ ನೋಡೋಣ ಅಂಥೇಳಿ. ಒಂದು ದಿವಸ ಬೆಳಗ್ಗೆ ಹೇಳ್ತಾರೆ, ಎದ್ಮೇಲೆ ಅವತ್ತೊಂದು ಸಂಕಲ್ಪ ಮಾಡ್ತಾರೆ, ಇವತ್ತಿಂದ ನಾನು ಸುಮಾರು ಒಂದು ಅರ್ಧ ಗಂಟೆ ಶ್ರೀ ಸ್ವಾಮಿ ಸಮರ್ಥರ ಒಂದು ನಾಮಸ್ಮರಣೆ ಮಾಡ್ತೀನಿ ಅಂಥೇಳಿ ದೃಢ ಸಂಕಲ್ಪ ಮಾಡ್ಕೋತಾರೆ. ದೃಢ ಸಂಕಲ್ಪ ಮಾಡಿಕೊಂಡು ಅವತ್ತೇನೆ ಶ್ರೀ ಸ್ವಾಮಿ ಸಮರ್ಥ, ಶ್ರೀ ಸ್ವಾಮಿ ಅಂದರೆ ಇವ್ರಿಗೇನು ಗೊತ್ತಿರಲ್ಲ, ಏನೂ ಗೊತ್ತಿರಲ್ಲ. ಶ್ರೀ ಸ್ವಾಮಿ ಸಮರ್ಥ ಅಂತ ಒಂದು ನಾಮಸ್ಮರಣೆ ಸ್ಟಾರ್ಟ್ ಮಾಡ್ತಾರೆ. ನಾಮಸ್ಮರಣೆ ಸ್ಟಾರ್ಟ್ ಮಾಡಿ ಪ್ರತಿ ದಿವಸ ಆ ಒಂದು ನಾಮಸ್ಮರಣೆ ಮನೆಯಿಂದ ಹೋಗುವಾಗ ಹೇಳಿ ಹೋಗೋದು. ಹೋದ್ಮೇಲೆ ಇದೇ ಥರ 21 ದಿವಸ ಆಗುತ್ತೆ. 21 ದಿವಸ ಆದಮೇಲೆ ಇವರೊಂದು ಡಿಸೈಡ್ ಮಾಡ್ತಾರೆ, ಒಂದು ಅಂಗಡಿ ನೋಡೋಣ ಅಂಥೇಳಿ. ಒಂದು ಅಂಗಡಿ ಹುಡುಕಕ್ಕಂತ ಹುಡುಕ್ತಾ ಹೋಗ್ತಾರೆ. ಸೊ ಅಂಗಡಿನೂ ಸಿಗುತ್ತೆ. ಹಳೆ ಓನರಿಗೆ ಹೇಳ್ತಾರೆ, ಇಲ್ಲ ನಾನು ಅಂಗಡಿ ಬಿಡ್ತಾಯಿದ್ದೀನಿ, ಸೊ ಈ ಥರ ಒಂದು ನಾನು ಬೇರೆ ಸ್ವಂತ ಅಂಗಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತೇಳಿ. ರಾಜು ಅವ್ರು ಏನು ಮಾಡಿಬಿಡ್ತಾರೆ, ಅಲ್ಲಿಗೆ ಅಂಗಡಿಯನ್ನು ಹುಡುಕಿ ಅಡ್ವಾನ್ಸು ಕೊಡ್ತಾರೆ, ಎಲ್ಲನೂ ಆಗುತ್ತೆ, ವ್ಯಾಪಾರವನ್ನು ಸ್ಟಾರ್ಟ್ ಮಾಡ್ತಾರೆ. ಆದರೆ ಆವಾಗಲೂ ಕೂಡ ಕಂಟಿನ್ಯೂಸ್ಲು ಶ್ರೀ ಸ್ವಾಮಿ ಸಮರ್ಥ ಅನ್ನೋ ಒಂದು ನಾಮಸ್ಮರಣೆ ಕಂಟಿನ್ಯೂಸ್ ಆಗಿರುತ್ತೆ, ಏನೂ ಅದರಲ್ಲಿ ಮಿಸ್ಟೇಕ್ಸ್ ಇರಲ್ಲ. ಸುಮಾರು ಅಂಗಡಿ ಹಾಕಿ ಒಂದು ತಿಂಗಳ ಆದರೂ ಕೂಡ ಯಾವುದೇ ತರಹದ ಒಂದು ವ್ಯಾಪಾರದ ಡೆವಲಪ್ಮೆಂಟ್ಸ್ ಕಾಣೋದೇ ಇಲ್ಲ. ಇವ್ರಿಗೆ ಏನಾಗೋಗ್ಬಿಡುತ್ತೆ, ಯಾಕಾದರೂ ನಾನು ಇದನ್ನು ಮಾಡೋದ್ನಪ್ಪ. ಅದಲ್ಲದೆ ಇವ್ರಿಗೇನು ಥಾಟ್ಸ್ ಇರುತ್ತೆ, ಗುರುವಾರನೇ ಅಂಗಡಿ ಸಿಕ್ಕಿರುತ್ತೆ. Because ಏನು ಖುಷಿ ವಿಚಾರಪ್ಪ ಅಂದರೆ, ಇಲ್ಲ ಇದನ್ನು ಮಹಾರಾಜರೇ ಕೊಡಿಸಿದ್ದಾರೆ ಅಂಥೇಳಿ ಅಂದ್ಕೊಂಡು ಅದನ್ನೇ ಅಂಗಡಿ ಅಡ್ವಾನ್ಸ್ ಕೊಡ್ತಾರೆ, ಎಲ್ಲನೂ ಆಗುತ್ತೆ. ಅದಾದಮೇಲೆ ಒಂದು ತಿಂಗಳಾದರೂ ಕೂಡ ಇವರಿಗೆ ಹಾಕಿರ್ತಕ್ಕಂಥ ಬಂಡವಾಳ ಸೆಕೆಂಡ್ರಿ, ಡೈಲಿ ವ್ಯಾಪಾರನೇ ಕಡಿಮೆ ಆಗ್ತಾ ಇರುತ್ತೆ, ಜನ ಎಂಟ್ರಿನೇ ಬರ್ತಾ ಇರ್ತಿರಲಿಲ್ಲ. ಆವಾಗ ಇವ್ರು ಏನು ಮಾಡಿಬಿಡ್ತಾರೆ, ಏನೋ ಆಗಲಿ ಅಂಥೇಳಿ ಒಂದು ಸಾರಿ ಅಕ್ಕಲಕೋಟೆಗೆ ಹೋಗಿ ಬರೋಣ ಅಂಥೇಳಿ ಅಕ್ಕಲಕೋಟೆಗೆ ಹೋಗ್ತಾರೆ. ಅಕ್ಕಲಕೋಟೆಗೆ ಹೋಗಿ ಅಭಿಷೇಕ ಮಾಡಿಸಿ ವಾಪಸ್ ಬರ್ತಾರೆ. ಒಂದೆರಡು ದಿವಸ ಬಿಟ್ಟು ತಿರ್ಗಾ ಅಂಗಡಿ ಸ್ಟಾರ್ಟ್ ಮಾಡ್ತಾರೆ. ತಿರ್ಗಾನು ಅದೇ ಥರ ಇರುತ್ತೆ. ತುಂಬ ನೋವಾಗೋಗ್ಬಿಡುತ್ತೆ ಇವರಿಗೆ. ಒಂದು 2 ದಿವಸ ಅಂಗಡಿ ಮುಚ್ಚಿಬಿಡ್ತಾರೆ. ಅಂಗಡಿ ಮುಚ್ಚಿದ ತಕ್ಷಣ ಇವ್ರಿಗೆ ವಾಪಸ್ಸು ತೆಗಿಯೋಕೆ ಮನಸ್ಸಾಗಲ್ಲ. ಸುಮಾರು 20 ದಿವಸ ಅಂಗಡಿನೇ ಓಪನ್ ಮಾಡಲ್ಲ ರಾಜು ಅವರು. ಏನಪ್ಪ ಇದು, ನನ್ನ ಹಣೆ ಬಾರ ಹಿಂಗಾಗೋಯ್ತು. ಅವತ್ತು ಬುಧವಾರ ಇರುತ್ತೆ ಒಂದು ದಿವಸ. ಸೊ ರಾತ್ರಿ ಏನು ಮಾಡ್ತಾರೆ, ವೀಡಿಯೋಸ್ ನೋಡ್ತಾ ಇರ್ತಾರೆ ಸ್ವಾಮಿ ಸಮರ್ಥರದ್ದು, ಬೇಜಾರಾಗಿರುತ್ತೆ. ತಾರಕ ಮಂತ್ರದ ತೀರ್ಥದ ಬಗ್ಗೆ ಒಬ್ಬರು ಡೀಟೇಲ್ಸ್ ಕೊಡ್ತಾ ಇದ್ದಾರೆ. ಇವ್ರ ತಲೆಯಲ್ಲಿ ಒಂದು ಐಡಿಯಾ ಬರುತ್ತೆ, ಏನಂತಂದರೆ ನಾನು ಇನ್ನು ಮುಂದೆ ತಾರಕ ಮಂತ್ರನ ಮೊಬೈಲಲ್ಲಿ ಅಂಗಡಿಯಲ್ಲಿ ಪ್ಲೇ ಮಾಡಿ ಇಟ್ಬಿಡೋಣ ಅಂಥೇಳಿ. ಆಯಿತು ಅಂತೇಳಿ ಡಿಸೈಡ್ ಮಾಡಿ ಶನಿವಾರ ಹೋಗಿ ಅಂಗಡಿ ಓಪನ್ ಮಾಡ್ತಾರೆ. ತಾರಕ ಮಂತ್ರನ ಪ್ಲೇ ಮಾಡಿ ಒಂದು ತಂಬಿಗೆಯ ಮೇಲೆ ಇವರು ಮೊಬೈಲ್ನ ಇಡ್ತಾರೆ. ಅದರಲ್ಲಿ ನೀರಿರುತ್ತೆ. ತಾರಕ ಮಂತ್ರ ಪ್ಲೇ ಮಾಡಿ 20 ನಿಮಿಷ ಆದಮೇಲೆ ಆ ನೀರು ತೊಗೊಂಡು ಬಜ್ಜಿಗೆ ಹಾಕಿ ಕಲಸಿ ಇವರು ಬಜ್ಜಿನ ರೆಡಿ ಮಾಡ್ತಾರೆ. ಅದು ಏನು ಮಿರಾಕಲ್ ನೋಡಿ, ಅವ್ರಿಗೆ ಅದು ತಲೆಯಲ್ಲೇ ಬರಲ್ಲ ಅದು. ಬಜ್ಜಿನ ಬಿಡ್ತಾರೆ. ಬಜ್ಜಿ ಬಿಟ್ಟ ತಕ್ಷಣ ಒಬ್ರು ಯಾರೋ ಬರ್ತಾರೆ, ತಿಂತಾರೆ. 2 ಬಜ್ಜಿ ತಿಂದ ಮೇಲೆ ಅವರು ಕಡಿಮೆ ಅಂದರೂ ಒಂದು 25 ಬಜ್ಜಿನ ಪಾರ್ಸಲ್ ತೊಗೊಂಡು ಮನೆಗೆ ಹೋಗ್ತಾರೆ. ಸೊ 25 ಬಜ್ಜಿ ತೊಗೊಂಡು ಹೋದ ತಕ್ಷಣ ಇವ್ರಿಗೇನೋ ಒಂಥರ ಮಿರಾಕಲ್ ಅನ್ಸುತ್ತೆ, ಏನಪ್ಪ ಇದು. ಆ ಬಜ್ಜಿನ ತಿಂದ್ಬಿಟ್ಟು ಇವರು ನೋಡ್ತಾರೆ. ಇವ್ರಿಗೆ ಪ್ರತಿ ದಿವಸ ಮಾಡೋ ಟೇಸ್ಟ್ಗಿಂತನೂ ವೆರಿ ಡಿಫ್ರೆಂಟ್ ಆಗಿರುತ್ತೆ. ಇವ್ರಿಗೆ ಅದು ಮೈಂಡಲ್ಲೇ ಬರಲ್ಲ, ಕೊನೆಗೆ ಏನು ಮಾಡಿಬಿಡ್ತಾರೆ, ಅದನ್ನು ಆ ಥಾಟ್ಸ್ ಬಿಟ್ಬಿಡ್ತಾರೆ. ಮತ್ತೆ ನೆಕ್ಸ್ಟ್ ಹಿಟ್ ಕಲಿಸುವಾಗ ನಾರ್ಮಲ್ ನೀರು ತೊಗೊಂಡು ಕಲಿಸ್ತಾರೆ. ಒಬ್ಬ ಮನುಷ್ಯ ಮತ್ತೆ ತಿರ್ಗಾ ಬರ್ತಾನೆ, ಬಜ್ಜಿ ತೊಗೋತಾನೆ, ಬಜ್ಜಿ ತಿಂತಾನೆ. ಅವನು ಇವನಿಗೆ ಏನು ಹೇಳ್ತಾನೆ ಅಂದರೆ ರಾಜುಗೆ, ಯಾಕೋ ಅಪ್ಪ ಅಷ್ಟೊಂದು ಟೇಸ್ಟ್ ಆಗಿಲ್ಲ ಅಂತ ಹೇಳ್ತಾನೆ. ಹೌದಾ ಅಂತೇಳಿ ರಾಜು ಏನು ಮಾಡ್ತಾರೆ, ಆ ಬಜ್ಜಿನ ಇವ್ರು ತಿಂದು ನೋಡ್ತಾರೆ, same as it is taste ಇರಲ್ಲ. ಆವಾಗ ಕೂತ್ಕೊಂಡು ಯೋಚನೆ ಮಾಡಿದಾಗ ಅವರು ತಲೆಗೆ ಬಂದಿರೋದು ಹೊಳೆದಿರ್ತಕ್ಕಂಥ ವಿಚಾರ, ಓ ಮೈ ಗಾಡ್, ಇದು ತಾರಕ ಮಂತ್ರ ಒಂದು ಪ್ಲೇ ಮಾಡಿ ಮೊಬೈಲ್ ಮೇಲೆ ಇಟ್ಟಿರ್ತಕ್ಕಂಥ ನೀರಿನಿಂದ ನಾನು ಫಸ್ಟ್ ಟೈಮ್ ಬಜ್ಜಿ ಮಾಡಿದೆ, ಅದು ಸಕ್ಸಸ್ ಆಯಿತು ಅಂತ ಮೈಂಡಲ್ಲಿ ಆ ಥಾಟ್ಸ್ ಬರುತ್ತೆ. ಸರಿ ಆಗಲಿ ಏನೋ ಅಂಥೇಳಿ ಇವ್ರು ಏನು ಮಾಡ್ತಾರೆ, ಕೊನೆಗೆ ಅದೇ ಥರ ತಾರಕ ಮಂತ್ರ ಪ್ಲೇ ಮಾಡಿಕೊಂಡು ವ್ಯಾಪಾರ ಸ್ಟಾರ್ಟ್ ಮಾಡ್ತಾರೆ. ಸುಮಾರು 1-1.5 ತಿಂಗಳಲ್ಲಿ ಇಬ್ಬರು ಅಸಿಸ್ಟೆಂಟ್ನ ಹಾಕೊಳ್ಳುವಷ್ಟು ಮಟ್ಟಿಗೆ ಇವರು ವ್ಯಾಪಾರ ಡೆವಲಪ್ಮೆಂಟ್ ಆಗೋಗ್ಬಿಡುತ್ತೆ. ಅವತ್ತಿನಿಂದ ಹಿಡಿದು ಇವತ್ತಿನವರೆಗೂ ಕೂಡ ಅವರ ಒಂದು ಅಂಗಡಿಯಲ್ಲಿ ತಾರಕ ಮಂತ್ರ ಕಂಟಿನ್ಯೂಸ್ ಆಗಿ ಪ್ಲೇಯಲ್ಲಿರುತ್ತೆ. ಇವತ್ತಿಗೆ ಕೂಡ ಬೆಳಗಾವಿ ಒಂದು ಏರಿಯಾದಲ್ಲಿ ಅವರ ಒಂದು ಅದ್ಭುತವಾಗಿರತಕ್ಕಂಥ ವ್ಯಾಪಾರ, ಸ್ವಾಮಿ ಸಮರ್ಥರದ್ದು ಒಂದು ಫೋಟೋ ಅವರ ಅಂಗಡಿಯಲ್ಲಿ ಇವತ್ತಿಗೂ ಕೂಡ ಇದೆ. ಸೊ ತಾರಕ ತೀರ್ಥದ ಮಹಿಮೆ ಯಾವ ಥರ ಇದೆ ಅಂತ ನೀವು ನೋಡೋದ್ರಲ್ಲ ವೀಕ್ಷಕರೇ. ಈ ಥರ ಒಂದು ಎಕ್ಸ್ಪೀರಿಯೆನ್ಸು ನಿಮ್ಮ ಜೀವನದಲ್ಲಿ ಆಗಿದ್ದರೆ ಖಂಡಿತವಾಗಿಯೂ ಅದನ್ನು ನಮ್ಗೆ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ. ನಿರಾಕಾರ ಗುರು ಗುರು ರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರ ನಾರಾಯಣ, ಗುರು ಚರಿತಾಸೆ ಕರ ಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಾನು ಈ ಮುಂಚೆ ತಿಳಿಸಿದ ಹಾಗೆ ಪ್ರಾರ್ಥನಾ ಮಂದಿರದ ಕೆಲಸ ನಡೀತಾ ಇದೆ. ಸುಮಾರು ಇನ್ನು 1-1.5 ತಿಂಗಳು ಸಮಯ ಇರ್ಬೋದು. ವೀಕ್ಷಕರೇ, ನೀವು ಕೊಡುವಂಥ 10 ರೂಪಾಯಿ ಕೂಡ ಈ ಒಂದು ಪ್ರಾರ್ಥನಾ ಮಂದಿರಕ್ಕೆ ತುಂಬಾ ಮುಖ್ಯ. ಓಕೆ, ಯಾರ್ಯಾರು ನಿಮ್ಮ ಒಂದು ಈ ಸಹಾಯ ಮಾಡಬೇಕು ಅಂತ ಇಚ್ಛೆ ಇದೆಯೋ, ತನು ಮನ ಧನ ಧಾನ್ಯಾದಿಗಳಿಂದ, ಅಂದರೆ ಯಾರಾದರೂ ಅಕ್ಕಿ ಬೇಳೆ ಸುಧಾನು ಈ ಒಂದು ಕಾರ್ಯಕ್ರಮಕ್ಕೆ ನೀವು ಕೊಡ್ಬೋದು. ಮತ್ತು ಇನ್ನೊಂದು ಈ ಕಾರ್ಯಕ್ರಮದ ವಿಶೇಷತೆ ಏನಪ್ಪ ಅಂದರೆ, 2ನೇ ತಾರೀಕು ನಡೆಯುವಂಥ ಒಂದು ಕಾರ್ಯಕ್ರಮದಲ್ಲಿ ಯಾರು ಬೆಂಗಳೂರಿನ ರಹಿವಾಸಿ ಇರ್ತೀರೋ ಅವರು ತಮ್ಮ ಮನೆಯಿಂದ 1-2 ಹಿಡಿ ಅಕ್ಕಿಯನ್ನು ನೀವು ತೊಗೊಂಡು ಬಂದು ಜೋಳಿಗೆಗೆ ಹಾಕಬೇಕಾಗತ್ತೆ. ಅಥವಾ ದೂರಿನಲ್ಲಿ ಇರ್ತಕ್ಕಂತಹ ಯಾರಾದರೂ ಆ ಜೋಳಿಗೆಗೆ ಅಕ್ಕಿಯನ್ನು ಹಾಕಬೇಕು ಅನ್ನೋರಿದ್ದರೂ ಕೂಡ ಅವರು ತಮ್ಮ ಸಂಕಲ್ಪ ಮಾಡಿಕೊಂಡು ಆ ಅಕ್ಷತೆಯನ್ನು ತೊಗೊಂಡು ಬಂದು ಹಾಕಿದ್ರೆ ಅದೇ ಅಕ್ಕಿಯಿಂದ ಪ್ರತಿ ದಿವಸ ನಾವು ದತ್ತ ಮಹಾರಾಜರಿಗೆ ನೈವೇದ್ಯನ ಮಾಡ್ತೀವಿ. ಇದು ಒಂದು ಹೊಸದಾಗಿ ಪರಿವರ್ತನೆ ಆಗಿದೆ. ಯಾಕಂದರೆ ದತ್ತಾತ್ರೇಯ ಮಹಾರಾಜರಿಗೆ ಮಾಧುಕರಿ ಬೇಡಿನೇ ಆ ಒಂದು ಅವರಿಗೆ ಊಟ ಬಡಿಸ್ಬೇಕಾಗತ್ತೆ ಅಥವಾ ಊಟ ಮಾಡಿಸ್ಬೇಕಾಗತ್ತೆ.
ಸೊ ಇದೊಂದು ವಿಚಾರನ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಓಕೆ, ಇವತ್ತು ಬಂದಿರುವ ಒಂದು ಕಥಾ ಹಂದಿರ ಏನಪ್ಪ ಅಂದರೆ, ಬೆಳಗಾವಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಘಟನೆ. ರಾಜು ಅನ್ನೋರು ಒಂದು ಅಂಗಡಿಯಲ್ಲಿ ಕೆಲಸ ಮಾಡ್ಕೊಂಡಿರ್ತಾರೆ. ಅದೇ ಈ ಒಂದು ಬಜ್ಜಿ ಬೋಂಡ ಒಂದು.